ಎಲ್ಲ ಮಾಧ್ಯಮ ನಮಸ್ಕಾರಗಳು ಬೆಳಗಿನ ಶುಭೋದಯ ಏನು ನಿನ್ನೆ ಎಲ್ಲ ಸಂಜೆ ಮೇಲೆ ನಡೆಯುವಂತಹ ಬೆಳವಣಿಗೆಗಳ ಬಗ್ಗೆ ನಿಮಗೆಲ್ಲ ಮಾಹಿತಿ ಇದೆ ಏನು ಬಿಜೆಪಿ ಮುಖಂಡ ವಕೀಲ ಅಂತ ದೇವರಾಜೇಗೌಡ ಅವರು ಇಲ್ಲೂ ಸಲ್ಲದ ಆರೋಪ ಮಾಡಿ ಒಂದು ಸುಳ್ಳಿನ ಸುರಿಮಳೆನೇ ನಮ್ಮ ಪಕ್ಷದ ನಾಯಕರುಗಳಂತಹ ಜನ ಸರ್ಕಾರದ ಮುಖ್ಯಮಂತ್ರಿಗಳು ನಮ್ಮ ಉಪಮುಖ್ಯಮಂತ್ರಿಗಳ ಮೇಲೆ ನನ್ನ ಮೇಲೆ ಇಲ್ಲೂ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ ಅದೆಲ್ಲ ನಿಮಗೆ ಮಾಹಿತಿ ಇರುವಂಥದ್ದು ಇದೆಲ್ಲ ನಾನು ಮಾಧ್ಯಮ ಕಾಂತ್ರಿಗಳಲ್ಲಿ ಸ್ಪಷ್ಟಪಡಿಸುವುದೇನಂತ ಹೇಳಿದರೆ ಇದು ಸುಳ್ಳಿನ ಕಂತೆಗಳನ್ನು ಮಾಧ್ಯಮಗಳ ಮುಂದೆ ನಿನ್ನೆ ಇಟ್ಟಿದ್ದಾರೆ ಅದರಲ್ಲಿ ಹೇಳಿದ್ರಲ್ಲಿ ಯಾವುದೇ ಭಾಗಶಃ ಒಂದು ಪರ್ಸೆಂಟ್ ಸಹ ಸತ್ಯಾಂಶ ಇಲ್ಲದೋ ಮೇಲ್ನೋಟಕ್ಕೆ ಕಾಣ್ತದೆ ಪಾರದರ್ಶಕವಾಗಿ ಎಸ್ ಐ ಟಿಯಿಂದ ತನಿಖೆ ನಡೀತಾ ಇದೆ ತನಿಖೆ ಆಗಲಿ ಅಂತ ನಾನು ಆಗ್ರಹಿಸಿದ್ರೆ ನಾನು ಒಬ್ಬ ಹಾಗಾಗಿ ನನ್ನ ಮೇಲೇನು ಆರೋಪ ಮಾಡಿದ್ದಾರೆ ಯಾವುದೋ ಒಂದು ಖಾಸಗಿ ರೆಸ್ಟೋರೆಂಟ್ ಅಲ್ಲಿ ಹೋಗಿ ಮಾತುಕತೆ ಮಾಡಿದ್ದಾರೆ ಹಾಗೆ ಹೀಗೆ ಅಂತ ಅದಕ್ಕೆ ನೂರಕ್ಕೆ ನೂರು ಶುದ್ಧ ಸುಳ್ಳು ನಾನು ಬಹಿರಂಗವಾಗಿ ಅವ್ರಿಗೆ ನಾನು ಇದ್ದೀನಿ ಚರ್ಚೆಗೆ ಬರಲಿ ಬರಲಿ ಹಾಸನಕ್ಕೆ ಚರ್ಚೆಗೆ ಬರಲಿ ಬಹಿರಂಗವಾಗಿ ಹೊಳೆ ಚರ್ಚೆಗೆ ಬರಲಿ ನಾನು ಮಾಡಿದ್ದೀನಿ ಅಂತ ಯಾವುದಾದ್ರು ಒಂದೇ ಒಂದು ಸಾಕ್ಷಿ ಇದ್ದರೆ ಯಾವುದಾದ್ರೂ ಒಂದು ಅವರು ಹೇಳ್ತಾ ಇದ್ದಾರಲ್ಲ ಈಗ ನಾನು ಹೇಳೋದಾದ್ರೆ ಈಗ ಸ್ಕೈಬರ್ಡ್ ಅಂತ ಹೇಳಿದರೆ ಅದು ಒಂದು ಪ್ರಸಿದ್ಧ ರೆಸ್ಟೋರೆಂಟ್ ಅಂತ ನಾನು ತಿಳಿದಿದ್ದೀನಿ ಅಲ್ಲಿ ಸಿ ಸಿ ಟಿ ವಿ ಇರ್ತದೆ ಅಲ್ಲಿ ಮ್ಯಾನೇಜ್ಮೆಂಟ್ ಇರ್ತದೆ ಅವರೆಲ್ಲ ಎಂಕ್ವೈರಿ ಮಾಡ್ಲಿ ಶ್ರೇಯಸ್ ಪಟೇಲ್ ಬಂದಿದ್ದ ಇದೇನೀತರ ಏನೇನಾದ್ರು ಹಸಿ ಬಿಸಿ ಚರ್ಚೆಗಳಾಗಿತ್ತಾ ಇದನ್ನೆಲ್ಲ ಕೇಳಲಿ ಎನ್ಕ್ವೈರಿ ಮಾಡ್ಲಿ ನಾನು ಅದರಲ್ಲಿ ಒಂದೇ ಒಂದು ಪರ್ಸೆಂಟ್ ನನ್ನ ಪಾತ್ರ ಇದ್ರೆ ನಾನು ರಾಜಕೀಯವಾಗಿ ಹಿಂದೆ ತರಿಸ್ಬಿಡ್ತೀವಿ ನಾಲ್ಕನೇ ತಾರೀಕು ಜನ ನನ್ನ ಆಶೀರ್ವಾದ ಮಾಡಿದ್ರೆ ಅವತ್ತೇ ನಾನು ರಾಜೀನಾಮೆ ಸಹ ಕೊಟ್ಟು ಬಿಡ್ತೀವಿ ಸದಸ್ಯತ್ವ ಏನಾದ್ರು ನಾನು ಇದ್ರ ಖಂಡಿತವಾಗಿಯೂ ನಾನು ಇದರಲ್ಲಿ ಅವ್ರು ಹೇಳಿದದ್ ನಿಜ ಆದ್ರೆ ಈಗ ಒಬ್ಬನ ವೈಯಕ್ತಿಕವಾಗಿ ತೇಜವಾದ ಮಾಡೋದನ್ನ ಬಿಟ್ಟಿ ಏನು ಒಂದು ಟ್ರ್ಯಾಕಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಇದೆ ಅದನ್ನು ದಿಕ್ಕಪ್ಪಿಸುವಂಥ ಕೆಲಸ ದೇವರಾಜೇಗೌಡ ಕೆಲಸ ಕೆಲಸ ಮಾಡ್ತಾ ಇದ್ದಾರೆ ಅವರು ಅವರು ವಕೀಲರಾಗಿದ್ದವರು ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡಿಸಿದ್ದೀನಿ ಹೈಕೋರ್ಟಲ್ಲಿ ವಾದ ಮಾಡಿಸಿದ್ದೀನಿ ಅಂತ ಅವರಾಗೆ ಹೇಳ್ಕೊತಾರೆ ಆದರೆ ಯಾಕೆ ಒಬ್ಬರ ಮೇಲೆ ಈಗ ವೈಯಕ್ತಿಕವಾಗಿ ಥರ ತೇಜವಾದೆ ಮಾಡ್ತಾನೆ ಅನ್ನೋದು ನನಗಂತೂ ಗೊತ್ತಿಲ್ಲ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೋ ಬಿ ಜೆ ಪಿಲಿ ಇದ್ದಾರೋ ಜೆ ಡಿ ಅಲ್ಲಿದ್ದಾರೋ ಅಂತ ನನಗೇ ಗೊತ್ತಿಲ್ಲ ಒಂದೊಂದು ಬಾರಿ ಒಂದೊಂದು ಪಕ್ಷದ ಪರ ಮಾತಾಡ್ತಾರೆ ನಿನ್ನೆ ನಿಮಗೆ ಗೊತ್ತಿರೋಂಗೆ ಯಾವ ಥರ ತಿರುಚಿ ಏನು ಮಾತಾಡಿದ್ದಾರೆ ಅಂತ ಗೊತ್ತು ಈಗ ಆರು ತಿಂಗಳು ಮುಂಚೆ ಎಲ್ಲ ನಮ್ಮ ಹಾಸನ ಜಿಲ್ಲಾ ಪ್ರತಿನಿಧಿಗಳು ಇಲ್ಲಿರೋರು ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಆರು ತಿಂಗಳು ಮುಂಚೆ ಏನೇನು ಮಾತಾಡಿದ್ದಾರೆ ಯಾರು ಹಾಸನ ಎನ್ ಆರ್ ಸರ್ಕಲಲ್ಲಿ ಎಲ್ ಇ ಡಿ ವಾಲ್ ಮುಂದೆ ಬಿಡ್ತೀನಿ ಅಂತ ಹೇಳಿದದ್ದು ಯಾರು ನಂತ ಇದೆ ಅಂದ್ಬಿಟ್ಟು ಮಾಹಿತಿ ಅವರ ಅವರ ಪಕ್ಷದ ಹೈಕಮಾಂಡ್ಗೆ ಕೊಟ್ಟಿರೋರು ಯಾರು ಮತ್ತು ಯಾರು ಅವ್ರ ವಿರುದ್ಧ ಅದ್ಯಾವುದು ಅಕ್ರಮ ಆಸ್ತಿಗಳಿಗೆ ಆರೋಪ ಮಾಡಿಕೊಂಡು ಕಾನೂನು ಹೋರಾಟ ಮಾಡಿದ್ದು ಯಾರು ಇದನ್ನೆಲ್ಲ ಮಾಡಿಬಿಟ್ಟು ಇವತ್ತು ತಾನ್ ತಿನ್ಬಿಟ್ಟು ಕಂಡವರ್ ಮೇಲೆ ಏನು ಗಾದೆ ಇದೆ ಆ ರೀತಿ ಬೇರೆಯವ್ರ ಮೇಲೆ ಯಾಕೆ ಹೇಳ್ತಿದ್ದಾರೆ ಪಾಪ ಅನ್ಯಾಯ ಆಗ್ತಾ ಇರೋ ಸಂತ್ರಸ್ತರ ಅವ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು ದಿನ ಮಾಧ್ಯಮದಲ್ಲಿ ಸಂತ್ರಸ್ತ ಇರು ಸಂತ್ರಸ್ತ ಇರುವಂತ ಅವ್ರನ್ನ ಮಾನಸಿಕ ಕುಕ್ಕುವಂತ ಕೆಲಸನ ಇವ್ರು ಮಾಡ್ತಾ ಇದಾರೆ ಅವ್ರಿಗೆ ಸರಿಯಾದ ದಾರಿಯಲ್ಲಿ ಇದು ತನಿಖೆ ಆಗ್ಬೇಕು ತಪ್ಪಿತಸ್ತ್ರೀಗೆ ಶಿಕ್ಷೆ ಆಗ್ಬೇಕು ಸಂತ್ರಸ್ತರರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೆಲಸ ಮಾಡ್ಲಿ ನಾವೆಲ್ಲ ಅವ್ರಿಗೆ ಬೆಂಬಲವಾಗಿ ನಿಲ್ಲಣ ಅದು ಬಿಟ್ಬಿಟ್ಟು ಇದು ತನಿಖೆನೇ ಬೇರೆ ತಗೊಂಡು ಹೋಗಲಿಕ್ಕೆ ಇವರು ಪ್ರೇರೇಪಿಸ್ತಿದ್ದಾರೆ ಆ ಕೆಲಸ ಮಾಡ್ತಾ ಇದ್ದಾರೆ ಆ ಹುನ್ನಾರ ಮಾಡ್ತಾ ಇದ್ದಾರೆ ಇದಕ್ಕೆ ನಾನು ಖಂಡಿತವಾಗಿ ಖಂಡಿಸ್ತೀನಿ ನಾನು ಪದೇ ಹೇಳೋದಿಷ್ಟೇ ಬೈ ಬಹಿರಂಗವಾಗಿ ಚರ್ಚೆಗೆ ಬರಲಿ ನನ್ನ ವಿರುದ್ಧ ಇರುವಂತಹ ಯಾ ಆರೋಪ ಮಾಡ್ತಾ ಇದ್ದಾರೆ ಅದಕ್ಕೆ ದಾಖಲೆಗಳು ಕೊಡಲಿ ಸಾಕ್ಷಿ ಕೊಡಲಿ ಖಂಡಿತವಾಗಿಯೂ ಅವ್ರು ಹೇಳೋದಕ್ಕೆ ನಾನು ಬದ್ಧ ಆಗಿರ್ತೀನಿ ಅದನ್ನು ಬಿಟ್ಬಿಟ್ಟು ಯಾವುದೇ ಆಧಾರ ಸಾಕ್ಷಿಗಳು ಇಲ್ಲದೆ ಇವರು ನನ್ನ ಮೇಲೆ ಆರೋಪ ಮಾಡೋದು ಸರಿ ಇಲ್ಲ ಮುಂದಿನ ದಿನಗಳಲ್ಲಿ ನಾನು ಸಹ ಇದ್ರ ಬಗ್ಗೆ ನಮ್ಮ ವಕೀಲರಗಳ ಹತ್ರ ಮಾತಾಡ್ತಾ ಇದ್ದೀನಿ ಡಿಫಮೇಷನ್ ಏನು ಮಾನನಷ್ಟ ಮೊಕದ್ದಮೆ ಕೇಸ್ ಸಹ ನಾನು ಹೂಡ್ತಾ ಇದ್ದೀನಿ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ ಯಾಕಂದ್ರೆ ಇಲ್ಲಿ ಚೆಲ್ಲದ ಆರೋಪ ಮಾಡೋಕ್ಕೆ ನನಗೆ ನಮ್ಮ ಪಕ್ಷ ನಮ್ಮ ಜಿಲ್ಲೆಯ ಜನ ಒಬ್ಬ ಗೌ ಒಂದು ಏನು ನಂಬಿಕೆ ಇಟ್ಟಿ ನನ್ನ ಈ ಚುನಾವಣೆಯಲ್ಲಿ ಪಕ್ಷ ನಿಲ್ಲಿಸಿದ್ರು ಜಿಲ್ಲೆ ಜನ ನಂಬಿಕೆ ಇಟ್ಟಿ ನಾನು ಚುನಾವಣೆಯಲ್ಲಿ ಅವಕಾಶ ಮಾಡಿಕೊಟ್ಟು ಬೆಂಬಲಿಸಿದ್ದಾರೆ ಅದ್ರ ಫಲಿತಾಂಶ ನಾಲ್ಕನೇ ತಾರೀಕು ಬರ್ತದೆ ಆ ಇಂಥ ಇದರಲ್ಲಿ ನನಗೆ ಹೆಸರಿಗೆ ಕಳಕ್ಕೆ ಬರುವಂಥ ಕೆಲಸನ ಯಪ್ಪ ಮಾಡ್ತಾ ಇದ್ದಾರೆ ಇದನ್ನು ನಾನು ಕಾನೂನು ಹೋರಾಟ ಮಾಡೋಕ್ಕೆ ನಾನು ಸಿದ್ಧನೇ ಇದ್ದೇನೆ ಕಾನೂನು ಹೋರಾಟ ಮಾಡ್ತೇನೆ ನಾನು ಮಾಧ್ಯಮ ಮುಖಾಂತರಗಳಲ್ಲಿ ಕೇಳ್ಕೊಳ್ಳೋದು ಒಂದೇ ಈ ತನಿಖೆ ನ್ಯಾಯಸಮ್ಮತವಾಗಲಿ ಯಾವುದು ಈ ಸಂತ್ರಸ್ತೆ ಪೆನ್ ನನಗೆ ಇನ್ನೊಂದು ನಾನು ಮಾಧ್ಯಮ ಮುಖಾಂತರ ಕೇಳೋಕ್ಕೆ ಇಷ್ಟಪಡ್ತೀನಿ ನನಗೆ ಆ ಪೆನ್ ಸುದ್ದಿ ಮಾತಾಡಲಿಕ್ಕೆ ನನಗೆ ಅನಿಸ್ತದೆ ನನಗೆ ಅದು ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ ನಾನು ಸಹ ಒಬ್ಬ ಸೊಫೆಸ್ಟಿಕೇಟೆಡ್ ಫ್ಯಾಮಿಲಿಯಿಂದ ಬಂದಿರೋದು ನಾನು ಮಹಿಳೆಯರ ಜೊತೆ ತೋದರಿಯರ ಜೊತೆ ಬೆಳೆದಿರೋಂಥವ್ರು ನಂಗೆ ಮಾತಾಡೋದು ನನಗೆ ಇದ್ರ ಬಗ್ಗೆ ಇಷ್ಟ ಇಲ್ಲ ಹಾಗಾಗಿ ನ್ಯಾಯಸಮ್ಮತವಾಗಿ ಅದು ತನಿಖೆ ಆಗಲಿ ಏನು ಇವರು ಹೇಳ್ತಾ ಇದ್ದಾರಲ್ಲ ಅವ್ರು ಬಿಟ್ಟರು ಇವ್ರು ಬಿಟ್ಟರು ಅಂತ ಏನೇನೋ ಹೇಳ್ತಾ ಇದ್ದಾರಲ್ಲ ಚುನಾವಣೆ ಟೈಮಲ್ಲಿ ಬಿಟ್ಟರು ಹಾಗೆ ಬಿಟ್ಟರು ಅವ್ರ ಮನೆಗೆ ಹೋಗಿದ್ರು ಅದನ್ನೆಲ್ಲ ಸಾಕ್ಷಿ ಸಮೇತ ಕೊಡಲಿ ಅದನ್ನು ತನಿಖೆ ಆಗಲಿ ತನಿಖೆಯಲ್ಲಿ ಯಾರು ತಪ್ಪಿ ತರಿಸ್ತಿರ್ತಾರೋ ಅವ್ರಿಗೆ ಶಿಕ್ಷೆ ಆಗಲಿ ನಾನಂತೂ ಇಷ್ಟಕ್ಕೆಲ್ಲ ಈ ಗೊಜ್ಜ ರಾಜಕಾರಣಕ್ಕೆ ನೇರ ಕಾರಣ ದೇವರಾಜೇಗೌಡರು ನಿನ್ನೆ ನಡೆದಿರುವಂತಹ ಏನು ಈ ಈ ಗೊಜ್ಜ ರಾಜಕಾರಣ ಅಂತ ಕೇಳ್ತಾರೆ ಇದಕ್ಕೆಲ್ಲ ಕಾರಣ ದೇವರಾಜೇಗೌಡ್ರು ಈ ಒಂದು ದಿ ತನಿಖೆನ ದಿಕ್ಕು ತಪ್ಪಿಸೋಕ್ಕೆ ಮಾಡ್ತಿರುವಂಥ ಹುನ್ನಾರ ಇದು ಯಾವ ಇವರು ಯಾವ ಪಕ್ಷದಲ್ಲಿ ಯಾವ್ದಾದ ರೀತಿ ಏನು ಆಮಿಷ ಇಟ್ಕೊಂಡು ಏನು ಮಾಡಿದ್ದಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ ಒಂದೊಂದು ದಿನ ಒಂದೊಂದು ಪಕ್ಷದ ಪರ ಮಾತಾಡ್ತಾರೆ ಮತ್ತು ನಾನು ಯಾವ್ದು ಈ ಯಾವ ವಿಷಯನ ಖಂಡಿಸ್ತೀನಿ ಅಂತ ಹೇಳಿದ್ರೆ ನಮ್ಮ ಸರ್ಕಾರದ ಮಾನ್ಯ ಉಪಮುಖ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಿದ್ದಾರೆ ಅದನ್ನು ನಾನು ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನಾನು ಇದನ್ನು ಖಂಡಿಸ್ತೀನಿ ಯಾವುದೇ ಕಾರಣಕ್ಕೂ ಇವರು ಅವರ ಒಂದು ಇದರಲ್ಲಿ ಇಂಟರ್ಫಿಯನ್ಸ್ ನೂರಕ್ಕೆ ನೂರಿಲ್ಲ ಇಲ್ಲ ಇವ್ರು ಯಾವುದೋ ಹಸಿ ಸುಳ್ಳುಗಳನ್ನೆಲ್ಲ ಮುಂದಿಟ್ಕೊಂಡು ಅವ್ರ ಬಗ್ಗೆ ಇಲ್ಲಿ ಸಲ್ಲದ ಆರೋಪ ಮಾಡ್ತಾ ಇದನ್ನು ಸಹ ನಾನು ನಿಮ್ಮ ಮುಖಾಂತರ ಖಂಡಿಸ್ತೇನೆ ಅದೇ ನನಗೂ ಗೊತ್ತಿಲ್ಲ ಇವ್ರು ಏನಕ್ಕೆ ನನಗೂ ಇದು ಆಶ್ಚರ್ಯಕರ ಅನ್ಸುತ್ತೆ ನಾಲ್ಕು ಗಂಟೆ ನಾನು ಪ್ರೋಗ್ರಾಮ್ ಮುಗಿಸ್ಕೊಂಡು ಮನೇಲಿ ಕೂತಿದ್ದೆ ನಾನು ಈ ರೀತಿ ಫೋನ್ ಅಲ್ಲಿ ಸ್ಕ್ರಾಲ್ ಮಾಡ್ತಾ ಮಾಡ್ತಾ ನಂದು ಏನೋ ಪ್ರೆಸ್ ಮೀಟ್ ಬರ್ತಾ ಇದೆ ಅಂತ ಬರ್ತೇನೆ ಕಾಲ್ ಮಾಡಿದ್ರು ನನಗೂ ನಮಸ್ತೆ ಅದ್ರ ಮೇಲೆ ನಾನು ನೋಡಿದಾಗ್ಲೇ ಗೊತ್ತಾಗಿದ್ದ ಇಷ್ಟು ದಿವ್ಸ ಇಪ್ಪತ್ತೇಳು ಆಯಿತು ಚುನಾವಣೆ ಇದೆಲ್ಲ ರೆಗಲರ್ ಸ್ಟಾರ್ಟ್ ಆಗಿ ಆಗ್ಲೇತಾರೆ ಆಯ್ತು ಇವತ್ತಷ್ಟು ಏಳನೇ ಹತ್ತು ಹನ್ನೆರಡು ದಿಸದಿಂದ ಇದು ನಡೀತಾ ಇದೆ ಎಷ್ಟು ದಿನ ಆದ್ಮೇಲೆ ಇವತ್ತೇನಕ್ಕೆ ನನ್ನ ಹೆಸರು ತಗೊಂಡ್ರಿ ಇವರು ಏನಾದ್ರು ತಪ್ಪನ ಇದ್ರ ಅವತ್ತೆ ಫಸ್ಟೇ ಹೇಳ್ಬೋದಿತ್ತಲ್ಲ ಯಾವ್ದೋ ಅದೇನೋ ಪಾಪ ಖಾಸಗಿ ಓಟ್ಲ ಯಾರೋ ಹೆಸರು ತಗೊಂಡು ಓಟ್ಲ ಹೆಸರು ತಗೊಂಡು ಇವತ್ ನಿನ್ನೆ ಯಾಕೆ ಆರೋಪ ಮಾಡಿದ್ರೆ ಇಷ್ಟು ಡಿಸೈಡ್ ಮಾಡ್ತಾ ಇದ್ರು ಇವರು ಕಾರ್ತಿಕ್ ಅವರು ನನಗೆ ಕಳೆದ ಎಮ್ ಎಲ್ ಎ ಚುನಾವಣೆಯಲ್ಲಿ ನನ್ಗೆ ಭೇಟಿ ಆಗಿದ್ದು ನಿಜ ಯಾವ ವಿಷಯಕ್ಕೆ ಅದು ಜಮೀನು ವಿಷಯಕ್ಕೆ ಭೇಟಿ ಆಗಿದ್ದು ನಿಜ ಈ ವಿಷಯವಾಗಿ ಸುಮ್ಮನೆ ನಾನು ಅವ್ರ ಮೇಲೂ ದೂರದಲ್ಲ ಮೇಲೂ ದೂರದಲ್ಲ ನೂರಕ್ಕೆ ನೂರು ಶುದ್ಧ ಸುಳ್ಳು ಅವ್ರ ಇಷ್ಟ ನನಗೆ ಭೇಟಿನೂ ಆಗಿಲ್ಲ ಈ ವಿಷಯ ಬಗ್ಗೆ ನನ್ಗೆ ಪ್ರಸ್ತಾಪನೆ ಆಗಿಲ್ಲ ನಾನು ನಿಮ್ಗೆ ಎಷ್ಟು ಮಾಧ್ಯಮದವರು ಗೊತ್ತು ದೇವರಾಜ್ ಗೊತ್ತಾಗಿದ್ದು ಇವೆಲ್ಲ ಇದಾವೆ ಟಿವಿಲಿ ಬಿಡ್ತೀನಿ ಅಲ್ಲಿ ಬಿಡ್ತೀನಿ ಎಲೆಕ್ಷನ್ ಟೈಮಲ್ಲಿ ಬಿಡ್ತೀನಿ ಅಂತ ಏನು ಟಿ ಟಿವಿ ಮುಖಾಂತರ ನೋಡಿದ್ದೀನಿ ಅಷ್ಟೇ ಸಹ ಮಾಹಿತಿ ನನಗೂ ಗೊತ್ತಿರೋದು ಈ